Hi hello friends, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಫಂಕ್ಷನ್ಗಳಲ್ಲಿ ಮಾಡುವಂತಹ ವೆಜ್ ಪಲಾವ್ ಅಥವಾ ಪಲಾವ್ ರೆಸಿಪಿನ ಯಾವ ಥರ ಮಾಡೋದಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವೆಜಿಟೇಬಲ್ ಪಲಾವ್ನ ರೆಡಿ ಮಾಡಲಿಕ್ಕೆ ಫಸ್ಟಿಗೆ ಒಂದು ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಪಲಾವ್ ಎಲೆ, ಹಾಗೆಯೇ ಸ್ವಲ್ಪ ಬಡೆ ಸೊಪ್ಪು, ಒಂದು 6ರಿಂದ 7ರಷ್ಟು ಲವಂಗ, 2 ಏಲಕ್ಕಿ, 1 ಇಂಚಿನಷ್ಟು ಚಕ್ಕೆ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ನಾನು ಹೋಳಿಗೆ ಕಟ್ಟಿನ ಸಾಮಾನುಗಳನ್ನ ಕೂಡ ತೊಗೊಂಡಿದ್ದೀನಿ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇಷ್ಟು ಹಾಕಿದರೆ ಸಾಕಾಗತ್ತೆ. ಹಾಗೆಯೇ 1 ಇಂಚಿನಷ್ಟು ಶುಂಠಿನ ನಾನು ಸ್ಲೈಸಾಗಿ ಹೆಚ್ಕೊಂಡಿದ್ದೀನಿ. ಒಂದು 3 ಬೆಳ್ಳುಳ್ಳಿ, ಒಂದು 4ರಿಂದ 5ರಷ್ಟು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ ನಾನು. ಖಾರ ಇದೆ, ಸೊ ಹಾಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ನೀವು ಖಾರಕ್ಕೆ ಅನುಗುಣವಾಗಿ ಉಪ್ಪು ಖಾರವನ್ನು ಸೇರಿಸ್ಬೋದು, ಸ್ಪೆಸಿಫಿಕ್ ಆಗಿ ಇಷ್ಟೇ ಅಂತ ಹೇಳೋದಿಲ್ಲ. ಇವಾಗ ಒಂದು ಮಿಕ್ಸರ್ ಜಾರಿಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಬಡೆಸೊಪ್ಪು, ಜೀರಿಗೆ, ಲವಂಗ, ಚಕ್ಕೆ, ಏಲಕ್ಕಿ, ಚಕ್ರಮೊಗ್ಗು ಅಥವಾ ಕಲ್ಲು ಹೂವು ಅಂತ ಹೇಳಿ ಕರೀತಾರೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಹೋಳಿಗೆ ಕಟ್ಟಿನ ಸಾಂಬಾರಿನ ಮಸಾಲೆ ಪದಾರ್ಥಗಳನ್ನು ಕೂಡ ಇದರಲ್ಲಿ ಸೇರಿಸ್ಕೊಂಡು ರುಬ್ಕೊಂಬರ್ತೀನಿ. ಪಲಾವನ್ನು ಎಲ್ಲರೂ ಕೂಡ ಮಾಡ್ತಾರೆ, ಆದರೆ ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ. ಬಟ್ ಟೇಸ್ಟಸ್ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ ಅಲ್ವಾ? ನೀವು ಕೂಡ ಅಬ್ಸರ್ವ್ ಮಾಡಿರ್ತೀರಿ. ಬರೀ ಒಂದು ಐಟಮ್ನ ನಾವು ಹಾಕೋದ್ರಿಂದ ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ವೆಜಿಟೇಬಲ್ ಪಲಾವಿಗೆ ಏನೇನೆಲ್ಲ ವೆಜಿಟೇಬಲ್ಸ್ ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. 2 ಈರುಳ್ಳಿ, 2 ಟೊಮೆಟೊ, ಒಂದು 4ರಿಂದ 5ರಷ್ಟು ಒಂದು ಬೀನ್ಸು. ಇದು ಬಾಸ್ಕ ಪತ್ತ ಅಂತ ಹೇಳ್ತಾರೆ ಅಥವಾ ಪಲಾವ್ ಎಲೆ ಅಂತ ಕೂಡ ಹೇಳ್ತಾರೆ. ಇದು ಹಸಿದು, ಹಾಗೆಯೇ ಒಣದ್ ಕೂಡ ಒಂದು ಎಲೆ ತೊಗೊಂಡಿದ್ದೀನಿ. ಹಸಿರು ಬಟಾಣಿಯನ್ನು ಒಂದು ಓವರ್ ನೈಟ್ ನೆನೆ ಇಟ್ಕೊಂಡಿದ್ದೀನಿ. ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟ್, ಹಾಗೆಯೇ ಒಂದು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. 2ರಿಂದ 3 ಚಮಚದಷ್ಟು ಅಡುಗೆ ಎಣ್ಣೆನ ತೊಗೊಂಡಿದ್ದೀನಿ. ಮೊದಲಿಗೆ ಇವಾಗ ಒಂದು ಕುಕ್ಕರ್ನ ನಾನು ಬಿಸಿ ಮಾಡಲಿಕ್ಕಿಟ್ಟಿದ್ದೆ. ಕುಕ್ಕರ್ ಚೆನ್ನಾಗಿ ಹೀಟ್ ಆಗಿದೆ. ಇವಾಗ ಇದಕ್ಕೆ ನಾನು ಅಡುಗೆ ಎಣ್ಣೆನ ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಪಲಾವ್ ಎಲೆಗಳನ್ನು ಹಾಕ್ಕೊತಾ ಇದ್ದೀನಿ. ಒಂದು ಡ್ರೈ ಪಲಾವ್ ಎಲೆ, ಹಾಗೆಯೇ ಇದು ಬಾಸ್ಕಪತ್ತ ಅಥವಾ ಪಲಾವ್ ಎಲೆ ಅಂತ ಕೂಡ ಕರೀತಾರೆ. ಎರಡು ಎಲೆಗಳು ಕೂಡ ಚೆನ್ನಾಗಿ ಫ್ರೈ ಆಗಿ ಒಳ್ಳೆ ಕಂಪು ಬರ್ತಾ ಇದೆ. ಇವಾಗ ನಾನು ಇದಕ್ಕೆ 2 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನೆನೆಸಿರುವಂತಹ ಬಟಾಣಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬಟಾಣಿನ ಹಾಕಿದ ಮೇಲೆ 1ರಿಂದ 2 ನಿಮಿಷ ಹಾಗೆ ಬಿಡೋದ್ರಿಂದ ಚೆನ್ನಾಗಿ ಬಟಾಣಿಗಳು ಫ್ರೈ ಆಗುತ್ತೆ, ಆಯಿತಾ? ನೀವು ಹಸಿ ಬಟಾಣಿ ಹಾಕೋದಾದರೆ ನೀವು ನೆಕ್ಸ್ಟ್ ವೆಜಿಟೇಬಲ್ಸ್ಗಳನ್ನ ಸೇರಿಸ್ಕೊತ ಹೋಗ್ಬೋದು.
ಬಟಾಣಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರುವಂತಹ ತರಕಾರಿಗಳನ್ನ ಸೇರಿಸೋಣ. ನಾನು ಕ್ಯಾಪ್ಸಿಕಮ್, ಆಲೂಗಡ್ಡೆ, ಕ್ಯಾರೆಟ್ ಹಾಗೆ ಬೀನ್ಸನ್ನು ನಾನು ವೆಜಿಟೇಬಲ್ ಪಲಾವಿಗೆ ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಳ್ಳೋಣ. ಪಲಾವ್ ಅಂದರೆ ಎಲ್ರಿಗೂ ಕೂಡ ತುಂಬ ಇಷ್ಟ. ಮಕ್ಕಳಿಂದ ಹಿಡಿದು ಕೂಡ ದೊಡ್ಡವ್ರ ತನಕ ಎಲ್ಲರೂ ಕೂಡ ತುಂಬ ಫೇವ್ರೆಟ್ ಅಂತ ಹೇಳ್ಬೋದು. ಇಷ್ಟಪಟ್ಟು ತಿಂತಾರೆ. ಹೋಟೆಲ್ಗಳಿಗೆ ಹೋದಾಗ, ರೆಸ್ಟೋರೆಂಟ್ಗಳಿಗೆ ಹೋದಾಗ ಈಗ ವೆಜ್ ತುಂಬ ಇಷ್ಟಪಡೋರು ಪಲಾವ್ನ ಅಥವಾ ವೆಜಿಟೇಬಲ್ ಬಾತ್ ಆಗಿರ್ಬೋದು ಅಥವಾ ವೆಜಿಟೇಬಲ್ ಫ್ರೈಡ್ ರೈಸ್ಗಳಾಗಿರ್ಬೋದು, ಇಂಥವನ್ನ ಆರ್ಡ್ರ್ ಮಾಡಿ ಅಥವಾ ಮಾಡಿಸ್ಕೊಂಡು ಕೂಡ ತಿಂತಾ ಇರ್ತಾರೆ. ಬಟ್ ಆ ಥರ ಟೇಸ್ಟ್ನ ನಾವು ಮನೇಲಿ ಮಾಡಿಕೊಟ್ಟಾಗ ಸೇಮ್ ಇಲ್ಲ, ರುಚಿ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಬಟ್ ನಾನು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ನ ನೀವು ಹಾಕಿ ಪಲಾವ್ ಮಾಡಿಕೊಟ್ರಿ ಅಂದರೆ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಅದೇ ರುಚಿ ನಿಮಗೆ ಮತ್ತೆ ಬಾಯಲ್ಲಿ ಸಿಗುತ್ತೆ. ಮಿಕ್ಸರ್ ಒಳಗೆ ರುಬ್ಬಿಟ್ಕೊಂಡಿದ್ದಲ್ಲ ಆ ಪೇಸ್ಟ್ನ ಇದರಲ್ಲಿ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರು ಪಲಾವಿಗೆ ಅರಿಶಿನ ಪುಡಿ ಕೂಡ ಹಾಕ್ತಾರೆ. ನಾನು ಅರಿಶಿನ ಪುಡಿನ ಸೇರಿಸ್ತಾ ಇಲ್ಲ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನ ಇಷ್ಟೇ ಹಾಕ್ರಿ ಅಂತ ಏನು ಹೇಳೋದಿಲ್ಲ, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ನೀವು ಹಾಕೋಬಹುದು. ತರಕಾರಿಗಳಿಗೆ ಉಪ್ಪು ಚೆನ್ನಾಗಿ ಹಿಡೀಲಿ ಅಂತೇಳಿ ಕೈ ಆಡ್ಕೊತಾ ಇದ್ದೀನಿ. ಅವಾಗವಾಗ ಮಧ್ಯೆ ಮಧ್ಯೆ ಕೈ ಆಡ್ಕೊತಾ ಇರಿ, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಈಗ ಇದಕ್ಕೆ ನಾನು 2 ಟೊಮೊಟೊಗಳನ್ನ ಸಣ್ಣದಾಗಿ ಹೆಚ್ಕೊಂಡಿದ್ದೆ, ಅದನ್ನು ಈಗ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಸೇರಿಸ್ಕೊಂಡೀಗ ಚೆನ್ನಾಗಿ ನಾವು ಟೊಮೆಟೊ ಸ್ವಲ್ಪ ಸ್ಮ್ಯಾಶ್ ಆಗಬೇಕು, ಆ ಥರ ಇದನ್ನ ಫ್ರೈ ಮಾಡ್ಕೋಬೇಕು. ನಾವು ಯಾವುದೇ ಒಂದು ಫುಡ್ಡನ್ನು ಪ್ರಿಪೇರ್ ಮಾಡ್ತೀವಂದರೆ ಅದಕ್ಕೊಂದು ಸ್ಟೆಪ್ಸ್ ಇರುತ್ತೆ ಅಥವಾ ಮೆಥಡ್ ಇರುತ್ತೆ. ಆ ಪ್ರಕಾರನೇ ಮಾಡಿದ್ರಿ ಅಂದರೆ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಚೆನ್ನಾಗಿ ತರಕಾರಿಗಳು ಫ್ರೈ ಆಗಿದೆ ಅಲ್ವಾ, ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇದಕ್ಕೆ ನಾನು ಅಕ್ಕಿನ ತೊಳೆದು ನೆನೆ ಇಟ್ಟಿದ್ದೆ. ನೆನೆ ಇಟ್ಟಿರುವಂತಹ ಅಕ್ಕಿನ ಸೇರಿಸ್ಕೊಂಡು ಒಂದು 2ರಿಂದ 3 ನಿಮಿಷ ನಾನು ಚೆನ್ನಾಗಿ ಕೈ ಆಡ್ಕೊತ ಅಕ್ಕಿನ ಫ್ರೈ ಮಾಡ್ತೀನಿ. ಅಕ್ಕಿನ ಹಾಕಿದ ತಕ್ಷಣ ನೀರು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಬಾರ್ದು. ಅಕ್ಕಿನ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ನಿಮಗೆ ಯಾವುದೇ ಬಾತ್ಗಳಾಗಿರ್ಬೋದು ಅಥವಾ ರೈಸ್ ಐಟಮ್ ನೀವು ಮಾಡಬೇಕಾದ್ರೆ ಅದ್ರ ಟೇಸ್ಟೇ ಸ್ವಲ್ಪ ನಿಮಗೆ ಚೇಂಜ್ ಅನಿಸುತ್ತೆ, ಆಯಿತಾ. ಇವಾಗ ನಾನು ಅಕ್ಕಿನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅಕ್ಕಿ ಎಷ್ಟು ತೊಗೊಂಡಿದ್ದೀನಲ್ಲ, ಅಕ್ಕಿಯ ಸಮವಾಗಿ ನೀರನ್ನ ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ಸೀಟಿನ ಹೊಡೆಸ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ತಪ್ಪದೇ ಲೈಕ್ ಹಾಗೆ ಕಾಮೆಂಟ್, ಸಬ್ಸ್ಕ್ರೈಬ್, ಶೇರ್ ಮಾಡೋದನ್ನು ಮರಿಬೇಡಿ. ನಾನು ಕೊಡ್ತಾ ಇರುವಂತಹ ಕಂಟೆಂಟ್ಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ನೀವು ಕೂಡ ಅದನ್ನು ಶೇರ್ ಮಾಡಿ, ಆಯಿತಾ. ಇವಾಗ ವೆಜಿಟೇಬಲ್ ಪಲಾವ್ ರೆಡಿಯಾಗಿದೆ. ನಾನು ಇದ್ರ ಜೊತೆಗೆ ಮೊಸರು ಬಜ್ಜಿನ ಮಾಡಿಕೊಂಡು ಇದರ ಟೇಸ್ಟ್ನ ನಾನು ಮಾಡ್ತೀನಿ. ನೀವು ಕೂಡ ಮನೆಯಲ್ಲಿ ಪಲಾವ್ ಮಾಡ್ಕೊಂಡು ಯಾವ ಥರ ಆಗಿತ್ತು ಅಂತ ಹೇಳಿ ನನಗೆ ಕಾಮೆಂಟ್ ಮಾಡಿ. Thanks for watching my video. Thank you.